ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academy ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಭೀಮಣ್ಣ ಸರ್ ಮಾಡುವ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ SEP ಪಠ್ಯಕ್ರಮಕ್ಕೆ ಅನುಗುಣವಾದ ಪರೀಕ್ಷೆಯಲ್ಲಿ ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಇಲ್ಲಿ ಟಿಪ್ಪಣಿಯ ಮಾದರಿಯಲ್ಲಿ 5 ಅಂಕಕ್ಕೆ 2 ಕವಿ ಪರಿಚಯಗಳನ್ನು ಕೇಳ್ತಾನೆ. ಹಾಗೆ 15 ಅಂಕದಲ್ಲಿ ಕವಿ ಪರಿಚಯದ ಮೇಲೇ ನಿಮ್ಮ ಪ್ರಶ್ನೆಗಳು ಇರ್ತವೆ. ಆ ಕಾರಣಕ್ಕಾಗಿ ಇಲ್ಲಿ ವಿದ್ಯಾರ್ಥಿಗಳು ಕವಿ ಪರಿಚಯವನ್ನು ಪರಿಚಯ ಮಾಡಿಕೊಳ್ಳಬೇಕು. ಅದಕ್ಕಾಗಿ B.ಕಾಮ್ನ ಎರಡನೇ ಸೆಮಿಸ್ಟರ್ನ ಎಲ್ಲ ಗದ್ಯ ಪದ್ಯಗಳ ಕವಿ ಪರಿಚಯವನ್ನು ನಾನಿಲ್ಲಿ ಅತ್ಯಂತ ಸರಳವಾಗಿ ತಯಾರಿಸಿ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಬನ್ನಿ ವಿದ್ಯಾರ್ಥಿಗಳೇ, ಈಗ ನೋಡೋಣ ತರಗತಿ ಯಾವುದು. ಇಲ್ಲಿ B.Com second semester, B.Com second semester. ಹಾಗಾದರೆ ವಿಷಯ ಕನ್ನಡ ವಿಷಯ. ಲೇಖಕಿ ಯಾರು ಅಂತಂದರೆ ಇಲ್ಲಿ ದಿಕ್ಕು ಅನ್ನುವಂಥ ಪದ್ಯದ ಲೇಖಕಿ ನಮ್ಮ ಪ್ರತಿಭಾ ನಂದಕುಮಾರ್ ಅವರ ಬಗ್ಗೆ ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. B.ಕಾಮ್ನ ಎರಡನೇ ಸೆಮಿಸ್ಟರ್ನ ದಿಕ್ಕು ಅನ್ನುವಂಥ ಪದ್ಯ, ಆ ಪದ್ಯದ ಲೇಖಕಿ ಪ್ರತಿಭಾ ನಂದಕುಮಾರ್ ಅವರ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇವರೇ ನೋಡಿ ಪ್ರತಿಭಾ ನಂದಕುಮಾರ್ ಅವರು. ಇವರ ಭಾವಚಿತ್ರವನ್ನು ಕೂಡ ನಾನಿಲ್ಲಿ ನಿಮಗೆ ತೋರಿಸಿದ್ದೇನೆ. ಹಾಗಾದರೆ ಇವರ ಬಗ್ಗೆ ಇರುವಂಥ ಮಾಹಿತಿ, ಸ್ಥಳ ಅಂದರೆ ಇವರು ಎಲ್ಲಿಯವರು ಅಥವಾ ಜನ್ಮಸ್ಥಳ ಯಾವುದು ಅಂತಂದರೆ ಬೆಂಗಳೂರು. ಹೋದ ಪರೀಕ್ಷೆಯಲ್ಲಿ ಪ್ರತಿಭಾ ನಂದಕುಮಾರ್ ಅವರ ಹುಟ್ಟೂರನ್ನು ಕೇಳಲಾಗಿತ್ತು ಅಥವಾ ಪ್ರತಿಭಾ ನಂದಕುಮಾರ್ ಅವರು ಎಲ್ಲಿಯವರು ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿತ್ತು. ಅದು ಸರಿಯಾದ ಉತ್ತರ ಅವರು ಬೆಂಗಳೂರಿನವರು. ಈಗಾಗಲೇ ನಾನು ಇದರ ಕೀ ಆನ್ಸರನ್ನು ಕೂಡ ಕೊಟ್ಟಿದ್ದೇನೆ. ಜನನ, ಪ್ರತಿಭಾ ನಂದಕುಮಾರ್ ಅವರ ಜನನ 1955 ಡಿಸೆಂಬರ್ 25ರಂದು ಪ್ರತಿಭಾ ನಂದಕುಮಾರ್ ಅವರು ಜನಿಸ್ತಾರೆ. ತಂದೆ VS Ramachandra Rao, ಆಮೇಲೆ ತಾಯಿ ಯಮುನಾಬಾಯಿ ಅನ್ನೋದು ಇವರ ತಾಯಿಯ ಹೆಸರಾಗಿದೆ. ನಂತರ ಇವರು ಕಾರ್ಯನಿರ್ವಹಿಸಿದ ಪತ್ರಿಕೆಗಳು ಮುಖ್ಯವಾಗಿ 3 ಪತ್ರಿಕೆಗಳಲ್ಲಿ ಇವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಇಂಡಿಯನ್ ಎಕ್ಸ್ಪ್ರೆಸ್, ಡೆಕ್ಕನ್ ಹೆರಾಲ್ಡ್ ಮತ್ತು ಅಗ್ನಿ ಪತ್ರಿಕೆಗಳಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸಿದರು. ನಂತರ ಕವನ ಸಂಕಲನಗಳನ್ನು ಇಲ್ಲಿ ನೋಡ್ಬೋದು. ಮುಖ್ಯವಾಗಿ ಕೆಲವೊಂದಿಷ್ಟು ಕವನ ಸಂಕಲನಗಳನ್ನು ನಾವಿಲ್ಲಿ ನೋಡ್ಬೋದು. ಅವರು ಬರೆದ ಮುಖ್ಯವಾದ ಕವನ ಸಂಕಲನಗಳು ಯಾವುವು ಅಂತಂದರೆ ನಾವು ಹುಡುಗಿಯರೇ ಹೀಗೆ, ಈ ತನಕ, ರಸ್ತೆ ಅಂಚಿನ ಗಾಡಿ, ಇಷ್ಟು ಕವನ ಸಂಕಲನಗಳನ್ನು ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ. ನಾವು ಹುಡುಗಿಯರೇ ಹೀಗೆ ಅನ್ನೋದು.
ಈ ತನಕ ರಸ್ತೆ ಅಂಚಿನ ಗಾಡಿ, ಕವಡೆಯಾಟ, ಆಹಾ ಪುರುಷಾಕಾರಂ, ಮುನ್ನುಡಿ ಬೆನ್ನುಡಿಗಳ ನಡುವೆ, ಕಾಫಿ ಹೌಸ್, ಮುದುಕಿಯರಿಗೆ ಇದು ಕಾಲವಲ್ಲ, ಅವರುಗಳು ಪುರಾವೆಗಳನ್ನು ಕೇಳುತ್ತಾರೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಇಂಪಾರ್ಟೆನ್ಸ್ ಯಾವುದು ಅಂತಂದರೆ, ಮುದುಕಿಯರಿಗೆ ಇದು ಕಾಲವಲ್ಲ ಅನ್ನುವಂಥ ಈ ಕವನ ಸಂಕಲನ ಇದೆಯಲ್ಲ, ಇದರಿಂದನೇ ಆಯ್ದು ದಿಕ್ಕು ಅನ್ನುವಂಥ ಪದ್ಯವನ್ನು ನಾವು ಅಧ್ಯಯನ ಮಾಡ್ತೇವೆ. ಹಾಗಾದರೆ ಇವರು ಬರೆದ ಒಂದು ಕಥಾ ಸಂಕಲನ ಯಾನ. ಹೀಗೆ ಪ್ರತಿಭಾ ನಂದಕುಮಾರ್ ಅವರು ಮುಂದೆ ಅಂಕನ ಬರಹವನ್ನು ಕೂಡ ಬರೀತಾರೆ. ಆ ಅಂಕನ ಬರಹ ನಮ್ಮಿ ಪ್ರತಿಧ್ವನಿ ಅನ್ನೋದು ಇದು ಮುಖ್ಯವಾಗಿರುವಂಥದ್ದು. ವಿಚಾರ ಸಾಹಿತ್ಯ ಕೃತಿ ಯಾವುದು ಅಂತಂದರೆ ಮಿರ್ಚಿ ಮಸಾಲ. ಇವರಿಗೆ ಭಾಳಷ್ಟು ಪ್ರಶಸ್ತಿಗಳು ಬರ್ತವೆ. ಅದರಲ್ಲಿ ಶಿವರಾಮ್ ಕಾರಂತ್ ಪ್ರಶಸ್ತಿಯು ಕೂಡ ಒಂದು, ಪುತಿನ ಕಾವ್ಯ ಪ್ರಶಸ್ತಿ, BH Shridhara ಕಾವ್ಯ ಪ್ರಶಸ್ತಿ, ಮಹಾದೇವಿ ವರ್ಧಮಾನ ಕಾವ್ಯ ಪ್ರಶಸ್ತಿ, ಹೀಗೆ ಹಲವಾರು ಪುರಸ್ಕಾರಗಳು ದೊರೆಯುವುದರ ಮೂಲಕ ಉತ್ತಮ ಕವಯತ್ರಿಯಾಗಿ ಅವರು ಗುರುತಿಸಿಕೊಂಡಿದ್ದಾರೆ. ಆಮೇಲೆ ಕನ್ನಡದ ಹೊಸ ಪೀಳಿಗೆಯ ಲೇಖಕಿ ಹಾಗೂ ಕವಯತ್ರಿ ಪ್ರತಿಭಾ ನಂದಕುಮಾರ್ ಅವರು ಮೂಲತಃ ಬೆಂಗಳೂರಿನವರು. ಈಗಾಗಲೇ ನಾನು ನಿಮಗೆ ಇದರ ಮೇಲೆ ಕ್ವಶನ್ ಬಂದಿತ್ತು ಅಂತ ಹೇಳಿದ್ದೇನೆ. ಇವರು ಮೂಲತಃ ಬೆಂಗಳೂರಿನವರು. ಇದರ ಮೇಲೆ ಕ್ವಶನ್ ಮಾಡಿದರು. ತಮ್ಮ ಬಾಲ್ಯದ ಜೀವನವನ್ನು ಬೆಂಗಳೂರು ಹಾಗೂ ಮೈಸೂರಿನಲ್ಲಿ ಕಳೆದು ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ MA ಮತ್ತು MPhil ಪದವಿಗಳನ್ನು ಇವರು ಪಡಿತಾರೆ. ಆಮೇಲೆ ಪ್ರತಿಭಾ ನಂದಕುಮಾರ್ ಅವರ ಬಗ್ಗೆ ನಾನೊಂದು ಕೆಲವೊಂದಿಷ್ಟು ಸಂಭವನೀಯ ಪ್ರಶ್ನೆಗಳನ್ನು ಇಲ್ಲಿ ತಯಾರಿಸಿದ್ದೇನೆ. ಹೋದ ತರಗತಿಯಲ್ಲಿ ಇವರ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೆ. ಈಗ ಸಂಭವನೀಯ ಪ್ರಶ್ನೆಗಳು, ಮುಂದಿನ ನಿಮ್ಮ ಈ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಕೇಳಬಹುದಾಗಿರುವ ಪ್ರಶ್ನೆಗಳು, ಇವರ ಮೇಲೆ ಕೇಳಬಹುದಾಗಿರುವ ಪ್ರಶ್ನೆಗಳು, ವಿದ್ಯಾರ್ಥಿಗಳು ಇವುಗಳನ್ನು ನೋಡಿಕೊಳ್ಳಿ. ಪ್ರತಿಭಾ ನಂದಕುಮಾರ್ ಅವರ ಜನ್ಮಸ್ಥಳ ಯಾವುದು? ಈಗಾಗಲೇ ಈ ಪ್ರಶ್ನೆಯನ್ನು ಕೇಳಿರುವಂಥ ಪ್ರಶ್ನೆ, ಹೋದ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ರು ನೋಡಿ. ಇವರು ಬೆಂಗಳೂರಿನವರು. ಮತ್ತು ಮುಂದಿನ ಪ್ರಶ್ನೆ, ಪ್ರತಿಭಾ ನಂದಕುಮಾರ್ ಅವರ ತಂದೆ ತಾಯಿಗಳ ಹೆಸರೇನು? ಹೀಗೂ ಕೇಳಬಹುದು. ತಂದೆ VS Ramachandra, ತಾಯಿ ಯಮುನಾಬಾಯಿ. ಹೀಗೆ ಅವರ ಮೇಲೆ ಆ ಕ್ವಶನ್ಗಳು, ತಂದೆ ತಾಯಿಗಳ ಮೇಲೆ ಕ್ವಶನನ್ನು ಕೇಳುವಂಥ ಚಾನ್ಸಸ್ ಇದೆ, ವಿದ್ಯಾರ್ಥಿಗಳು ನೋಡಿಕೊಳ್ಳಬಹುದು. ಆಮೇಲೆ ಮುದುಕಿಯರಿಗೆ ಇದು ಕಾಲವಲ್ಲ ಕೃತಿ ಯಾರ ಕೃತಿಯಾಗಿದೆ ಅಂತಿದೆ. ಇದು ಸರಳವಾಗಿ ಪ್ರತಿಭಾ ನಂದಕುಮಾರ್ ಅಂತ ನಾವಿಲ್ಲಿ ಏನು ಮಾಡ್ಬೋದು, ತಿಳ್ಕೊಬೋದು. ಮುದುಕಿಯರಿಗೆ, ಸಾರಿ, ಮುದುಕಿಯರಿಗೆ ಇದು ಕಾಲವಲ್ಲ, ಇದು ಯಾರ ಕೃತಿಯಾಗಿದೆ? ಇದು ಪ್ರತಿಭಾ ನಂದಕುಮಾರ್ ಅವರ ಕೃತಿಯಾಗಿದೆ. ಪ್ರತಿಭಾ ನಂದಕುಮಾರ್ ಅವರು ನಂದಕುಮಾರ್ ಬರೆದ ಅಂಕನ ಬರಹ ಯಾವುದು? ನಮ್ಮಿ ಪ್ರತಿಧ್ವನಿ ಅಂತ ಏನಿಲ್ಲಿ ನಾವು ನೋಡ್ತೀವಲ್ಲ, ಅದು ಪ್ರತಿಭಾ ನಂದಕುಮಾರ್ ಅವರು ಬರೆದ ಒಂದು ಕೃತಿ ಆಗಿದೆ. ಹೌದಾ? ಇಲ್ಲಿ ನೋಡಿ, ಪ್ರತಿಭಾ ನಂದಕುಮಾರ್ ಯಾವಾಗ ಜನಿಸಿದರು? ಇಲ್ಲಿ ಕೂಡ ಉತ್ತರ ಇದೆ, ಸ್ವಲ್ಪದು ಇಲ್ಲಿ ಹಿಂದೆ ಮುಂದಾಗಿದೆ. ಆನ್ಸರ್ 1955 ಡಿಸೆಂಬರ್ 25. ಹೀಗೆ ಇಷ್ಟು ಕ್ವಶನ್ಗಳನ್ನು ಕೇಳ್ಬೋದು. ಕ್ವಶನ್ ನಂಬರ್ 1, ಪ್ರತಿಭಾ ನಂದಕುಮಾರ್ ಅವರ ಜನ್ಮಸ್ಥಳ ಯಾವುದು? ಬೆಂಗಳೂರು ಅಂತ ಇದೆ. ಪ್ರತಿಭಾ ನಂದಕುಮಾರ್ ಅವರ ತಂದೆ ತಾಯಿಗಳ ಹೆಸರೇನು? ಮತ್ತೊಂದು ಸಲ ತೋರಿಸ್ತಾ ಇದ್ದೇನೆ. ತಂದೆ VS Ramachandra Rao, ತಾಯಿ ಯಮುನಾಬಾಯಿ. ನಂತರ ಮುದುಕಿಯರಿಗೆ ಇದು ಕಾಲವಲ್ಲ, ಇದು ಯಾರ ಕೃತಿಯಾಗಿದೆ? ಉತ್ತರ ಪ್ರತಿಭಾ ನಂದಕುಮಾರ್. ನಾಲ್ಕನೇ ಪ್ರಶ್ನೆ, ಪ್ರತಿಭಾ ನಂದಕುಮಾರ್ ಬರೆದ ಅಂಕನ ಬರಹ ಯಾವುದು ಅಂತಂದರೆ ನಮ್ಮಿ ಪ್ರತಿಧ್ವನಿ. ಹಾಗಾದರೆ ಅವರ ಜನನವನ್ನು ಕೇಳ್ಬೋದು. ಪ್ರತಿಭಾ ನಂದಕುಮಾರ್ ಯಾವಾಗ ಜನಿಸಿದರು? ಉತ್ತರ 1955 ಡಿಸೆಂಬರ್ 25. ಹೀಗೆ ಇಷ್ಟು ಪ್ರಶ್ನೆಗಳನ್ನು ನಾನು ತಯಾರಿಸಿದ್ದೇನೆ. ಇವು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಬಹುದು. ಅದಕ್ಕಾಗಿ ಹೀಗೆ ಮುಂದಿನ ತರಗತಿಗಳಲ್ಲಿ ಮತ್ತೆ ಉಳಿದ ಗದ್ಯ ಪದ್ಯಗಳ ಲೇಖಕರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಇಷ್ಟು ಮಾಹಿತಿ ಇಲ್ಲಿವರೆಗೆ. ಇದನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು. Thank you.